ಮಾತಾಕೆ, ಭಾರತೀಯ ಜನತಾ ಪಾರ್ಟಿಗೆ.
ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಂತ congress ನೇತೃತ್ವ ಸರ್ಕಾರ ರಾಜ್ಯದಲ್ಲಿ ಒಂದ್ ಕಡೆ ಬ್ರಹ್ಮಾಂಡ ಭ್ರಷ್ಟಾಚಾರ, ಇನ್ನೊಂದ್ ಕಡೆ ಹಿಂದೂಗಳನ್ನ ದಮನ ಮಾಡ್ತಕ್ಕಂಥ ಕೆಲಸವನ್ನ ರಾಜ್ಯದಲ್ಲಿ ಈ ಸರ್ಕಾರ ಮಾಡ್ತಾ ಇದೆ. ಈ congress ಇನ ಮುಖ್ಯಮಂತ್ರಿಗಳಿಗೆ, ಮಂತ್ರಿಗಳಿಗೆ, ಶಾಸಕರಿಗೆ ಕುಂಕುಮ ಕಂಡ್ರೆ ಅಲರ್ಜಿ ಮತ್ತು ಕೇಸರಿ ನೋಡಿದ್ರೆ ಅಲರ್ಜಿ. ಇನ್ನೊಂದ್ ಕಡೆ ಹಿಂದೂ ದೇವಾನ ದೇವತೆಗಳು ನೋಡಿದ್ರೆ ಅವ್ರಿಗೆ ಎಲ್ಲೇ ಒಂದ್ ಕಡೆ ಅಲ್ಪಸಂಖ್ಯಾತರು congress ಗೆ ಮತ ಕೊಡಲ್ಲ ಅಂತ ಭೀತಿ. ಇವತ್ತು ನಾಡಿನ ಉದ್ದಗಲಕ್ಕೆ ಗಣೇಶನ ಉತ್ಸವನ ನಾವೆಲ್ಲ ಹಿಂದೂ ಯುವಕರು, ಮುಖಂಡರುಗಳು, ಮಹಿಳೆಯರು, ಬಾಲಕ ಬಾಲಿಕೆಯರು ಒಳಗೊಂಡಂತೆ ಎಲ್ಲ ಕಡೆ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿ ಭವ್ಯವಾದ ಮೆರವಣಿಗೆ ಮುಖಾಂತರ ವಿಸರ್ಜನೆ ಮಾಡ್ತಾ ಇದ್ದಾರೆ. ಕಳೆದ ಎರಡು ದಿವಸಗಳ ಹಿಂದೆ ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ ನಾಗಮಂಗಲದಲ್ಲಿ ಗಣೇಶನನ್ನ ಹಿಂದೂ ಮುಖಂಡರುಗಳು, ಯುವಕರು, ಮಹಿಳೆಯರು ಒಳಗೊಂಡಂತೆ ವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ಈ ದೇಶದ ಹಿಂದೂ ವಿರೋಧಿಗಳು, ಭಯೋತ್ಪಾದಕರು, ಅಲ್ಪಸಂಖ್ಯಾತ ಗುಂಡಾಗಳು ಅಲ್ಪಸಂಖ್ಯಾತ ಗುಂಡಾಗಳು ಆ ಗಣೇಶನ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಆ ಮಸೀದಿಯಿಂದ ಕಲ್ಲುಗಳನ್ನ ತೂರಾಟ ಮಾಡಿ, ಪೆಟ್ರೋಲ್ ಬಾಂಬ್ಗಳನ್ನ ಬಳಸಿ, ಲಾಂಗು ಮಚ್ಚುಗಳನ್ನ ಬಳಸಿ ಹಿಂದೂ ಯುವಕರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅಂಗಡಿ ಮುಗ್ಗಟ್ಟುಗಳನ್ನ ಸುಟ್ಟಾಕಿದ್ದಾರೆ, ಬೈಕ್ಗಳನ್ನ ಸುಟ್ಟಾಕಿದ್ದಾರೆ. ಈ ಸರ್ಕಾರದ ವಿರುದ್ಧವಾಗಿ ಇವತ್ತು ಈ ರಾಜ್ಯದ ಹಿಂದೂಗಳು ಸಿಡಿದೇಳಬೇಕಾಗಿದೆ. ನಾವು ಕೇಳ್ತಾ ಇದೀವಿ, ಅದೇ ಅಲ್ಪಸಂಖ್ಯಾತರ ಮೆರವಣಿಗೆ ಮಾಡಿ, ನಾವ್ಯಾರು ಅಲ್ಪಸಂಖ್ಯಾತ ವಿರೋಧಿಗಳಲ್ಲ. ಅವರ ಹಬ್ಬ ಹರಿದಿನಗಳಲ್ಲಿ ನೀವೆಲ್ಲ ಮುಖ್ಯಮಂತ್ರಿಗಳು, ಮಂತ್ರಿಗಳು ಪಾಲ್ಗೊಳ್ತೀರಿ, ಅಲ್ಲಿ ಹೋಗಿ ಬಿರಿಯಾನಿ ತಿಂದು ಬರ್ತೀರಿ. ಆದ್ರೆ ಅಲ್ಪಸಂಖ್ಯಾತರ ರಕ್ಷಣೆ ಕೊಡ್ತಾ ಇದೀರಿ. ಅವರು ಪ್ರಾರ್ಥನೆ ಮಾಡೋ ನಮಾಜ್ ಮಾಡ್ತಾರೆ, ರಾತ್ರಿ ಹನ್ನೆರಡು ಒಂದು ಗಂಟೆಗೆ ನಮಾಜ್ ಮಾಡ್ತಾರೆ, ಅದಕ್ಕೆ ಕಡಿವಾಣ ಇಲ್ಲ. ಹಿಂದೂಗಳು ಮೆಸ ಮೆರವಣಿಗೆ ಮಾಡಬೇಕಂದ್ರೆ ಸಮಯವನ್ನು ನಿಗದಿ ಮಾಡ್ತೀರಿ. ಆ ಪ್ರಸಾದ ಸೇವನೆ ಮಾಡಿ ತಗೋಬೇಕಂದ್ರೆ ಅದಕ್ಕೂ ಷರತ್ತುಗಳಾಗ್ತೀರಿ. ಗಣೇಶನ ಉತ್ಸವ ಮಾಡಕ್ಕೆ ಷರತ್ತುಗಳಾಗ್ತೀರಿ. ನಾಗಮಂಗಲದ ಆದಂತ ಘಟನೆಯನ್ನ ಈ ರಾಜ್ಯದ ಸಮಸ್ತ ಹಿಂದೂ ಬಾಂಧವರು, ಯುವಕರು ನಾವು ಖಂಡಿಸ್ಬೇಕಂತ ಹೇಳಿ ಈ ಸರ್ಕಾರ ವಿರುದ್ಧ ನಾವು ಖಂಡಿಸ್ತಾ ಇದೀವಿ. ಈ ಏನು ಕೃತ್ಯ ನಾಗಮಂಗಲ ನಡೆದಿದೆ, ಅದು ಪೂರ್ವ ನಿಯೋಜಿತ ಸಂಚು, ಅದು ಪೂರ್ವ ನಿಯೋಜಿತ ಸಂಚು. ಈ ಏನು ನಮ್ಮ ಹಿಂದೂಗಳಿಗೆ ಹಲ್ಲೆ ಮಾಡಿದ್ರಿ. ಗೃಹ ಸಚಿವರು ಹೇಳ್ತಾರೆ, ಒಬ್ಬ ಅಸಮರ್ಥ ಗೃಹ ಸಚಿವರು, ಅದು ಒಂದು ಸಣ್ಣ ಘಟನೆ ಸಂಘಟನೆ ಅಂತ ಹೇಳ್ತಾರೆ. ನಾಚಿಕೆ ಪರಮೇಶ್ವರ್ ಅವರು, ನಿಮಗೆ ನಿಮ್ ಕೈಲಿ ಗೃಹ ಇಲಾಖೆ ಇದೆ, ಪೊಲೀಸರು ಪ್ರತ್ಯಕ್ಷದರ್ಶಿಗಳಿದ್ದಾರೆ.
ಪೊಲೀಸರ ಎದುರಿಗೆ ಪೆಟ್ರೋಲ್ ಬಾಂಬ್ ಎಸೆದರೆ, ಕಲ್ ತೂರಾಟ ಮಾಡಿದರೆ, ಮಚ್ಚು ಲಾಂಗುಗಳನ್ನು ಬಳಸಿದರೆ, ಹಿಂದೂ ಯುವಕರ ಮೇಲೆ ಹಲ್ಲೆ ಮಾಡಿದರೆ, ಇವತ್ತು ಹಿಂದೂಗಳಿಗೆ ರಕ್ಷಣೆ ಇಲ್ಲ. ಹಿಂದೂಗಳ ಮೇಲೆ ಕೇಸ್ ಹಾಕ್ತೀರಿ, ಹಿಂದೂಗಳನ್ನ ಬಂಧಿಸ್ತೀರಿ. ನಾವು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಈ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ, ಕೇಸರಿ ವಿರೋಧಿ ಸರ್ಕಾರ. ಹಿಂದೆ ಇದೆ ಮಂಡ್ಯ ತಾಲೂಕಿನ ಕೆರೆಗೋಡಲ್ಲಿ ಹನುಮ ಚಾಲೀಸ್ ಏನು ಹನುಮ ಹನುಮ ಧ್ವಜವನ್ನ ನೀವು ಕಿತ್ತಾಕಿದ್ರು ಈ ಸರ್ಕಾರ. ಅದಕ್ಕೋಸ್ಕರ ಈ ಸರ್ಕಾರ ನಡೆಯನ್ನು ಖಂಡಿಸ್ತೀವಿ. ತಕ್ಷಣ ಗೃಹ ಅಸಮರ್ಥ ಗೃಹ ಸಚಿವ ರಾಜೀನಾಮೆ ಕೊಡಬೇಕು. ಈ ರಾಜ್ಯದ ಬೇಷರತ್ ಹಿಂದೂಗಳ ಬೇಷ ಕ್ಷಮೆ ಕೇಳಬೇಕಂತ ಹೇಳಿ ಒತ್ತಾಯ ಮಾಡ್ತೀವಿ. ಹಿಂದೂಗಳಿಗೆ ರಕ್ಷಣೆ ಇಲ್ಲ ಸರ್ಕಾರ. ಈ ಸರ್ಕಾರದ ವಿರುದ್ಧವಾಗಿ ಜನ ದಂಗೆ ಏಳಬೇಕಾಗತ್ತೆ ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಿದೀವಿ. ಇನ್ನು ಮುಂದೆ ಇನ್ನು ಮುಂದೆ ಈ ರೀತಿ ಎಲ್ಲಾದ್ರೂ ಹಿಂದೂಗಳ ಮೇಲೆ ಹಲ್ಲೆ ಆದ್ರೆ, ಘಟನೆಗಳು ಮರುಕಳಿಸಿದ್ರೆ, ಅಥವಾ ಹಿಂದೂಗಳ ಹಬ್ಬ ಮಾಡೋ ಸಂದರ್ಭದಲ್ಲಿ, ಗಣೇಶನ ಉತ್ಸವ ಮಾಡೋ ಸಂದರ್ಭದಲ್ಲಿ ನೀವು ಷರತ್ತುಗಳು ಹಾಕೋದು ಅಥವಾ ಅಲ್ಪಸಂಖ್ಯಾತ ಗುಂಡಗಳು ಹಲ್ಲೆ ಮಾಡಿದ್ರೆ ನಾವು ಬೀದಿಗಿಳಿಬೇಕಾಗತ್ತೆ ಹಿಂದೂಗಳು ಅಂತ ಹೇಳಿ ಈ ಸರ್ ನಾವು ಯಾರಿಗೂ ಪ್ರಚೋದನೆ ಮಾಡಲ್ಲ. ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಮತ್ತು ಸೂಕ್ತ ರಕ್ಷಣೆಯನ್ನು ಕೊಡಬೇಕು ಏನು ನಮ್ಮ ಹಿಂದೂಗಳಿಗೆ. ಜೊತೆಗೆ ಅಲ್ಲಿ ಯಾರ ಅಂಗಡಿ ಮುಗ್ಗಟ್ಟುಗಳು ನಷ್ಟ ಆಗಿದೆ ಅವರಿಗೆ ಪರಿಹಾರ ಕೊಡಕ್ಕೆ ಗೃಹ ಸಚಿವರು ರಾಜೀನಾಮೆ ಕೊಡಬೇಕಂತ ಹೇಳಿ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಭಾರತೀಯ ಜನತಾ ಪಾರ್ಟಿ ಮಂಡಲ ಘಟಕ ಒತ್ತಾಯ ಮಾಡ್ತೀವಿ. ಧನ್ಯವಾದ.